ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಟಿ.ಎ. ನಾರಾಯಣಗೌಡರ ಸಾರಥ್ಯದಲ್ಲಿ ಇವತ್ತಿನ ದಿವಸ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಹೋರಾಟದ ಮೂಲ ಸೂತ್ರ ಏನಂದ್ರೆ, ನಮ್ಮ ಕರ್ನಾಟಕದಲ್ಲಿ ದ್ವಿಭಾಷಾ ಸೂತ್ರವನ್ನು ಜಾರಿಗೆ ತರಬೇಕಂತ. ದ್ವಿಭಾಷೆ ಅಂದರೆ ಏನಂದ್ರೆ, ಈಗ ಇರೋ ವಿಷಯದಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ವಿಷಯವಾಗಿ ಕಲಿಸ್ತಾ ಇದ್ದಾರೆ. ಅದು ಕಡ್ಡಾಯವಾಗಿದೆ. ಕಡ್ಡಾಯವಾಗಿ ಅದು ಯಾವ ಮಕ್ಕಳಿಗಿದೆ ಅಂದ್ರೆ ನಮ್ಮ ಬಡ ಮಕ್ಕಳಿಗೆ ಮತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳಿಗೆ ಸಲುವಾಗಿ ಮಾತ್ರ ಅದ. ಅದರ ಜೊತೆಗೆ ಈಗ ನಮ್ಮ ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ನೋಡಬೇಕಂದ್ರೆ CBSE ಮತ್ತು ICSE ಏನು ಕಲಿಕೆ ವ್ಯವಸ್ಥೆಗಳದಾವ. ಅದರಲ್ಲಿ 9ನೇ ಮತ್ತು 10ನೇ ತರಗತಿಯಲ್ಲಿ ಬರೀ 5 ವಿಷಯಗಳದಾವೆ. ಅದರಲ್ಲಿ ಹಿಂದಿ ಐಚ್ಛಿಕ ಅಂದರೆ ನೀವು ಚೂಸ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಆದರೆ ನಮ್ಮ ಕರ್ನಾಟಕ ಶಾಲೆಗಳಾಗಿರ್ಬೋದು ಅಥವಾ ನಮ್ಮ ಕನ್ನಡ ಶಾಲೆಗಳಾಗಿರ್ಬೋದು, ಬೇರೆ ಯಾವುದೇ ನಮ್ಮ ಬಡ ಮಕ್ಕಳು ಓದುವಂಥ ಶಾಲೆಗಳಾಗಿರ್ಬೋದು, ಅದರಲ್ಲಿ ಮೂರನೇ ವಿಷಯವಾಗಿ ಹಿಂದಿಯನ್ನು ಕಡ್ಡಾಯವಾಗಿ ನಾವು ಕಲೀಲೇಬೇಕಾದಂಥ ಪರಿಸ್ಥಿತಿ ಇವತ್ತಿನ ದಿವಸ ಇದೆ. ಈಗ 2024ನೇ ಸಾಲಿನ ಫಲಿತಾಂಶವನ್ನು SSLC ಫಲಿತಾಂಶವನ್ನು ನೋಡಿದಾಗ 21% ಅಂದರೆ 21% ಅಂದರೆ 62,000, ಸುಮಾರು 62,000ದಿಂದ 92,000, ಅಂಕಿಅಂಶ ಸ್ವಲ್ಪ ಇದು ಆಗಿರ್ಬೋದು, 92,000 ವಿದ್ಯಾರ್ಥಿಗಳು ಬರೀ ಹಿಂದಿಯಲ್ಲಿ ಅನುತ್ತೀರ್ಣ ಆಗಿದ್ದಾರೆ, ಅಂದರೆ ಫೇಲ್ ಆಗಿದ್ದಾರೆ. ಇದರ ಅರ್ಥ ಅವರು ಮುಂದಿನ ದಿನಮಾನಗಳಲ್ಲಿ ಮುಂದಿನ ಏನು ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾದ್ರೆ ಹಿಂದಿ ಅನ್ನೋದು ಎಷ್ಟು ತೊಡಕಾಗುತ್ತಿದೆ ಅನ್ನೋದು ಎಲ್ಲರೂ ನೋಡ್ಬೋದು. ಈ ವಿಷಯವನ್ನು ಮತ್ತು ಇದೇ ವರ್ಷ 2025ರಲ್ಲಿ ನಾವು ತೆಗೆದುಕೊಂಡಾಗ 1,20,000 ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಅನುತ್ತೀರ್ಣ ಅಂದರೆ ಫೇಲ್ ಆಗಿದ್ದಾರೆ. ಇದಕ್ಕೆ ಕಾರಣ ಏನಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದಕ್ಕಾಗಿ ತಾರತಮ್ಯವನ್ನು ಮಾಡಬಾರ್ದು. CBSE, ICSE ಥರಾನೇ ನಮ್ಮ ಕನ್ನಡ ಶಾಲೆ ಮತ್ತು ನಮ್ಮ ಕರ್ನಾಟಕ ಶಾಲೆಗಳು ಮತ್ತು ಬಡ ವಿದ್ಯಾರ್ಥಿಗಳು ಓದುವಂಥ ಶಾಲೆಗಳಿಗೂ ಕೂಡ ಹಿಂದಿಯನ್ನು ಐಚ್ಛಿಕ ಭಾಷೆಯಾಗಿ ಮಾಡಬೇಕು, ಅಂದರೆ ಕಡ್ಡಾಯವಾಗಿ ಮಾಡಬಾರ್ದು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬೇಡಿಕೆ ಅದ. ಇದೇ ರೀತಿ ಈಗ ಬೇರೆ ರಾಜ್ಯಗಳನ್ನು ತೆಗೆದುಕೊಂಡಾಗ 1968ರಿಂದನೇ ತಮಿಳುನಾಡು ಸರ್ಕಾರ ಏನು ಮಾಡಿದೆ ಅಂದರೆ ತಮಿಳು ಮತ್ತು ಹಿಂದಿಯನ್ನು ಮಾತ್ರ ಕಲಿಸ್ತಾ ಇದೆ. ಅದು ಮಾತ್ರ ಅದರಲ್ಲಿ ಅವರು ವಿದ್ಯಾಭ್ಯಾಸದಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಅಲ್ಲಿ ಹಿಂದಿ ಅನ್ನೋ ವಿಷಯನೇ ಇಲ್ಲ. ಅದೇ ರೀತಿ ಮೊನ್ನೆ ಮಹಾರಾಷ್ಟ್ರ ಸರ್ಕಾರವು ಕೂಡ ಮರಾಠಿ ಮತ್ತು ಇಂಗ್ಲೀಷನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದೆ. ಅದಕ್ಕಾಗಿ ಅದರಿಂದ ಸ್ಫೂರ್ತಿಗೊಂಡು ನಮ್ಮ ಕರ್ನಾಟಕ ಸರ್ಕಾರವು ಕೂಡ ಕನ್ನಡ ಮತ್ತು ಇಂಗ್ಲೀಷನ್ನು ಮಾತ್ರ ಕಡ್ಡಾಯವಾಗಿ ತಗೋಬೇಕು, ಹಿಂದಿಯನ್ನು ಕೈ ಬಿಡಬೇಕು ಅನ್ನೋದು ನಮ್ಮದೊಂದು ಪ್ರಾಥಮಿಕ ಇವತ್ತಿನ ದಿವಸ ನಮ್ಮ ಎಲ್ಲರಿಗೂ ಸರ್ಕಾರಕ್ಕೆ ಕೋರಿಕೆ ಇದೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸಿಂಹ TA ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಈ ತ್ರಿಭಾಷಾ ಸೂತ್ರ ಏನಂತಾರೆ ಶಿಕ್ಷಣ ನೀತಿಯಲ್ಲಿ ಇದನ್ನು ರದ್ದುಗೊಳಿಸಬೇಕು, ದ್ವಿಭಾಷಾ ನೀತಿ ಜಾರಿಗೆ ತರಬೇಕಂತ ಹೇಳಿ ಕರ್ನಾಟಕ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳು ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಈ ತ್ರಿಭಾಷಾ ನೀತಿ ಅನ್ನುವಂಥದ್ದು 1969ರಲ್ಲಿ ಭಾರತದಲ್ಲಿ ಜಾರಿಗೆ ಆಯಿತು. ಈ ಜಾರಿಗೆ ಆದ ಸಂದರ್ಭದಲ್ಲಿ ಕೆಲವೊಂದು ಷರತ್ತುಗಳಿದ್ದವು. ಅದು ಏನಪ್ಪ ಅಂದರೆ, ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಹಿಂದಿ ಕಲಿಬೇಕು ಕಡ್ಡಾಯ ಅಂತ ಮಾಡಿದಾಗ ಆ ಹಿಂದಿಯೇತರ ಭಾಷೆ ರಾಜ್ಯಗಳಲ್ಲೂ ಕೂಡ ಬೇರೆ ಯಾವುದಾದ್ರೂ ರಾಜ್ಯದ ಒಂದು ಭಾಷೆಯನ್ನು ಕಲಿಬೇಕಂತ ಷರತ್ತಿತ್ತು. ಆದರೆ ಇದು ಯಾವುದೇ ರೀತಿಯಾಗಿ ಆ ರಾಜ್ಯಗಳಲ್ಲಿ ಬೇರೆ ಭಾಷೆ ಕಲಿಸುವಂಥ ಕೆಲಸ ಆಗಲಿಲ್ಲ. ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಹಿಂದಿಯನ್ನು ಜನರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಒತ್ತಾಯಪೂರ್ವಕ ಹೇರ್ತಾ ಇದ್ದಾರೆ. ಇದೊಂದು ಷಡ್ಯಂತ್ರ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ನೋಡ್ಬೋದು, ಬೇರೆ ರಾಜ್ಯಗಳಲ್ಲಿ ಭಾಷೆ ಅಂತ ಬಂದಾಗ ತಮ್ಮ ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲೀಷನ್ನು ಆಯ್ಕೆ ಮಾಡ್ತಾರೆ. ತಮಿಳುನಾಡಿನಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ಬೇರೆ ರಾಜ್ಯಗಳಲ್ಲಿ ಎರಡೇ ಭಾಷೆ ಅಂತ ಬರುತ್ತೆ, ಉಳಿದಿದ್ದು ಆಯ್ಕೆ. ಆದರೆ ಕರ್ನಾಟಕದಲ್ಲಿ ನಮ್ಮ ವಿದ್ಯಾರ್ಥಿಗಳ ಮೇಲೆ ಮೂರು ಭಾಷೆಗಳನ್ನು ಹೇರುವುದಲ್ಲದೆ ಈ ನಮ್ಮ ಕರ್ನಾಟಕದ ಭಾಷೆಗೆ ಮತ್ತು ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳ ಮೆದುಳಿಗೆ ಒಂದು ಒತ್ತಡ ರೂಪದಲ್ಲಿ ತಂದುಬಿಟ್ಟು ಇದು ಒತ್ತಾಯಪೂರ್ವಕ ಹೇರ್ತಾ ಇದ್ದಾರೆ. SSLC ಪರೀಕ್ಷೆಯಲ್ಲಿ ಹಿಂದಿ ಭಾಷೆಯಲ್ಲಿ ಸುಮಾರು 60,549 ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಯಾಕಂದರೆ ನಾವು ಭಾಷೆ ಮಾತಾಡ್ಬೋದು ಹಿಂದಿ ಅನ್ನೋದು, ಆದರೆ ನಮಗೆ ಲಿಖಿತ ರೂಪದಲ್ಲಾಗಲಿ ಓದುವ ರೂಪದಲ್ಲಾಗಲಿ ಆದರೆ ನಮ್ಮ ಕರ್ನಾಟಕ ಜನರಿಗೆ ಒತ್ತಡ ತಂದಂಗೆ ಆಗ್ತದೆ. ಹಾಗಾಗಿ ಬೇರೆ ವಿಷಯಗಳಿಗೆ ನಮ್ಮ ವಿದ್ಯಾರ್ಥಿಗಳಿಗೆ ಸಮಯ ಕೊಡದೆ ಮೂರು ಭಾಷೆ ನೀತಿ ಅನುಸರಿಸಿ ನಮ್ಮ ವಿದ್ಯಾರ್ಥಿಗಳ ಮೆದುಳಿನ ಮೇಲೆ ಮತ್ತು ಸಾಮರ್ಥ್ಯದ ಮೇಲೆ ಒಂದು ಕೊಡಲಿ ಪೆಟ್ಟನ್ನು ಈ ತ್ರಿಭಾಷೆ ಸೂತ್ರ ಹೇರ್ತಾ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಈ ತ್ರಿಭಾಷೆ ಸೂತ್ರ ಏನಂತ ಹೇಳ್ತಾರೆ ಅದನ್ನು ಖಂಡಿಸುತ್ತಾ ಇದನ್ನು ರದ್ದುಪಡಿಸಬೇಕು ಮತ್ತು ದ್ವಿಭಾಷಾ ನೀತಿ ಅನುಸರಿಸಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಸರ್ಕಾರಕ್ಕೆ ಒತ್ತಡ ಹೇರ್ತಾ ಇದೆ.